ಮೆಸೇಜ್ ಕೊಡಿ. ನಿಮ್ಮ ಊಟ ಆಯಿತಾ? ನಮ್ಮದು ಊಟ ಆಯಿತು ಗುರು ಬ್ರದರ್, ನಿಮ್ದು ಆಯ್ತಾ ಬ್ರದರ್? ಸೋಮಶೇಖರ್ ಬ್ರದರ್ ಬಂದರು. ಊಟ ಆಯ್ತಾ ಸಿಸ್ಟರ್, ಏನು ಊಟ ಅಂತ. ಸೋಮಶೇಖರ್ ಬ್ರದರ್, ಊಟ ಆಗಿ ಲೈವ್ ಮಾಡ್ತಾ ಇದ್ದೀನಿ. ಊಟ ಅನ್ನ ಸಾಂಬಾರು ಬ್ರದರ್. ನಿಮ್ದೇನು ಸ್ಪೆಷಲ್ ಊಟ ಬ್ರದರ್? ಸೂಪರ್ ಸಪೋರ್ಟಲ್ಲಿ ಗುರು ಬ್ರದರ್ ಇದ್ದಾರೆ. Thank you Guru brother. Somashekar brother like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಓ ಮಲ್ಲಿಗೆಯೇ ಹರಸಿ ಹಾರುವೆ ನಿನಗೆ ನಾನು. ಬನ್ನಿ, ಹೈಡಲ್ಲಿ ಯಾರೆಲ್ಲ ಇದ್ದೀರಾ ಲೈವಿಗೆ ಬಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ನಾನು ಸೈಲೆಂಟ್ ಲೈವ್ ಮಾಡ್ತೀನಿ, ಸಪೋರ್ಟ್ ಮಾಡಿ. ಸ್ವಲ್ಪ ಹೊತ್ತು ಮಾತಾಡ್ತೀನಿ. ಎಲ್ಲರೂ ಸೈಲೆಂಟ್ ಲೈವಿಗೆ ಸಪೋರ್ಟ್ ಮಾಡಿ. ಪಾಪು, ನಾನು ಬೇರೆ ಲೈವಿಗೆ ಜಾಯಿನ್ ಆಗಿ ಸ್ವಲ್ಪ ಲೇಟ್ ಆಯಿತು. ಓಕೆ ಗುರು ಬ್ರದರ್, ಪರವಾಗಿಲ್ಲ. ನೀವು ಬಂದ್ರಲ್ಲ ಬ್ರದರ್, thank you. ಮೊನ್ನೆ ಬಂದು ಎರಡು ಮೆಸೇಜ್ ಹಾಕಿ ಹೋಗ್ಬಿಟ್ರಿ ಬ್ರದರ್, ಬೇಜಾರಾಯಿತು ನನಗೆ. ನಾನು ಅದಕ್ಕೆ ಸೌಮ್ಯ ಅಕ್ಕನ ಲೈವಲ್ಲಿ ನಿಮ್ಮ ಜೊತೆ ಟೂ ಬಿಟ್ಟಿದ್ದೀನಿ ಅಂತ ಹೇಳಿದ್ದೆ ನಾನು. Thank you super ಸಪೋರ್ಟಿಗೆ. ಹಾಗೆ ತ್ರೀ ಮೆಂಬರ್ ಸೈಡಲ್ಲಿದ್ದೀರಾ, ಬನ್ನಿ. ಮೌನ ತುಂಬಿ ಮಾತು ಆಗಿ ಮನಸ್ಸು ಕರಗಿತು ನೀ ನೋಡಿ, ಮಾತು ಆಗಿ ಮೌನ ತುಂಬಿ ಮನಸ್ಸು ಕರಗಿತು ನಾನಿಕ್ಕುತ ಬಂದೆ ಮನಸ್ಸಿನ. ಪಾಪು, ಯಾಕೆ ಬೇಜಾರು ಮಾಡ್ಕೊಳ್ಳೋದು? ಯಾಕೂ ಇಲ್ಲ ಬ್ರದರ್, ನೀವು ಮೊನ್ನೆ ಬಂದು ಹಾಗೆ ಹೋಗ್ಬಿಟ್ರಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯಿತು ಅಂದೆ ಅಷ್ಟೆ. ಇವಾಗ ಬೇಜಾರಿಲ್ಲ, ನಿಮ್ಮ ಮೇಲೆ ಬೇಜಾರೆಲ್ಲ ಹೋಗ್ಬಿಟ್ಟಿದೆ ಈಗ. ಈಗ ನನ್ನ ಲೈವಿಗೆ ಬಂದ್ರಲ್ಲ, ಬೇಜಾರು ಹೋಯಿತು. Thank you super support. Thank you Guru brother, support ಸಪೋರ್ಟಲ್ಲಿದ್ದೀರಾ. ಕೋಳಿ, ಮೀನು, ಏಡಿ, ಹಣ್ಣು ಏನೇನೋ ಕಳಿಸ್ತಿದ್ದಾರೆ ನಮ್ಮ ಬ್ರದರ್. Thank you brother.
ಹಾಗೆ ಹೈಡಲ್ಲಿ ಯಾರೆಲ್ಲ ಇದ್ದೀರಾ, ಲೈವ್ಗೆ ಒಂದು ಲೈಕ್ ಕೊಡಿ. She hi ಅಕ್ಕ ಅಂತ ಅಂದು ಶಹೀದ್ ಶಹೀದ್ ಅವರು ಬಂದರು. ಹಾಯ್ ಶಹೀದ್ ಬ್ರದರ್, ಊಟ ಆಯ್ತಾ? Welcome to my live. Shaheed brother, ನಿಮ್ಮದು ಚಾನಲ್ ಇದೆಯಾ? ಚಾನಲ್ ಇದ್ದರೆ ಹೇಳಿ, ಬ್ಲೂ ಕೊಡ್ತೀನಿ. ಓ thank you ಅಂತಿದ್ದಾರೆ. ಪರವಾಗಿಲ್ಲ ಬ್ರದರ್, ಚಾನಲ್ ಇದ್ದರೆ ಹೇಳಿ. ಚಾನಲ್ ಇದೆ. ಶಹೀದ್ ಬ್ರದರ್. ಸಹನಾ ನಿಮ್ಮ ಹೆಸರು? ನಾನು ಸಹನಾ ಅಂತಿದ್ದೀರಾ? ಓಕೆ ಸಹನಾ ಸಿಸ್ಟರ್, ನಿಮಗೆ ಬ್ಲೂ ಕೊಟ್ಟಿದ್ದೀನಿ ಸಿಸ್ಟರ್. ಸೂಪರ್ ಸಪೋರ್ಟಲ್ಲಿ ನಮ್ಮ ಗುರು ಬ್ರದರ್ ಇದ್ದಾರೆ. ಮೈ ಲೈಫ್ ಲೈಫ್ ಅಂತ ಕೇಳಿಸ್ತು, ಬಟ್ ನೀವು ಹೇಳಿದ್ದು ಲೈವ್ ಅಂತ ಅಲ್ವಾ? ನಂದು ತಮ್ಮನ ಚಾನಲ್ದು, ನಾನು ಸಹನಾ. ಹೌದಾ? ಓಕೆ ಓಕೆ ಸಿಸ್ಟರ್, ಪರವಾಗಿಲ್ಲ. ಸೂಪರ್ ಸಪೋರ್ಟಲ್ಲಿ ನಮ್ಮ ಗುರು ಬ್ರದರ್ ಇದ್ದಾರೆ. Thank you Guru brother. Sahana sister message ಮಾಡಿ, ಹಾಗೆ ಲೈವಿಗೆ ಲೈಕ್ ಕೊಡಿ ಸಿಸ್ಟರ್. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಸಿಸ್ಟರ್, ಲೈಕ್ ಆ್ಯಡ್ ಆಗುತ್ತೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆ್ಯಡ್ ಆಗುತ್ತೆ. ಹೈಡಲ್.